Hi, welcome back to my YouTube channel. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ, ಬೆಳಿಗ್ಗೆ 6 ಗಂಟೆ ಆಗಿದೆ. ನೋಡ್ತಿರ್ಬೋದು ವೆದರ್ ಹೆಂಗಿದೆ ಅಂತ. ಫುಲ್ಲು ಕ್ಲೌಡಿ ವೆದರ್ ಆಗಿದೆ. ಬೆಳಗಿನ ಟೈಮು ಥರ ನೋಡೋಕೆ ಚೆನ್ನಾಗಿ ಕಾಣಿಸುತ್ತೆ. ಸ್ವಲ್ಪ ಚಳಿ, ಆ ಹಕ್ಕಿಗಳ ಚಿಲಿಪಿಲಿ ಎಲ್ಲ ಏನೋ ಒಂಥರ ಖುಷಿ ಕೊಡುತ್ತೆ. ಸೊ ಇದು ನಾನು ಹಾಕಿರುವಂತಹ ಗಿಡಗಳು ಆಗ್ತಾನೆ ಮೊಗ್ಗು ಅರಳ್ತಾ ಇದೆ. ಸೊ ನಾನು ಆ ಗ್ಯಾಪಲ್ಲಿ ವೀಡಿಯೋ ಮಾಡಿಕೊಂಡೆ. ಅದಾದಮೇಲೆ ನನ್ನ ಸ್ಟೂಡೆಂಟ್ಗಳು ಬಂದರು. ಇವಳ ಹೆಸರು ಅಮ್ಮು ಅಂತ. ಪಾಪ ಬೆಳಿಗ್ಗೆ ಬೆಳಿಗ್ಗೆನೆ 6 ಗಂಟೆಗೆ ಓದ್ಕೋಬೇಕು, ಟೆಸ್ಟ್ ಇದೆ ಅಂತ ಎದ್ದು ಹಾಗೇ ಬರ್ತಿದ್ದಾರೆ. ನಿದ್ರೆನೂ ಕಳೆದಿಲ್ಲ ಪಾಪ. ನೋಡ್ತಿರ್ಬೋದು, ನನಗೆ ಅವಳು ನೋಡ್ತಿದ್ರೆ ಪಾಪ ಅನ್ನಿಸ್ತಿತ್ತು ಫ್ರೆಂಡ್ಸ್, ಅಷ್ಟು ವರ್ಕ್ ಕೊಡ್ತಾರೆ. ಸೊ ಅದಾದಮೇಲೆ ಇವರಿಬ್ಬರು ಬಂದರು. ನೋಡಿ, ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಎಷ್ಟು, ನಾವು ಆ್ಯನ್ಯುವಲ್ಗೂ ಕೂಡ ಈ ಥರ ಓದ್ತಿರ್ಲಿಲ್ಲ ಬೇಗ ಬೇಗ ಎದ್ದು. ಇವರು ಪಾಪ ಅಷ್ಟು ಹೊತ್ತಿಗೆ ಬಂದು 8 ಗಂಟೆ ತನಕನೂ ಕೂತ್ಕೊಂಡು ಓದ್ಕೊಂಡು ಹೋಗ್ತಾರೆ. ಎಲ್ಲರೂ ಬ್ಯಾಗ್ನ ನೈಟ್ ಇಲ್ಲೇ ಇಟ್ಬಿಟ್ಟು ಹೋಗಿದ್ರು. ಅವರಮ್ಮ ಬಂದು ಟೈಮ್ ಆಗಿಬಿಟ್ಟಿದೆ ಅಂತ ಅಳ್ತಾ ಇದ್ದರು. 5 ನಿಮಿಷ ಟೈಮ್ ಆಗೋದು ಆದ್ರೂ ಅಳ್ತಾರೆ ಅಂತ ಹೇಳ್ತಾಯಿದ್ರು. ಇಲ್ಲಿ ಬಂದು ನಾನು ಇವಳಿಗೆ ಎಕ್ಸ್ಪ್ಲೇನ್ ಮಾಡ್ತಾ ಇರ್ತೀನಿ. ಇವಳಿಗೆ ಕಲಿಸ್ಕೊಡ್ಬೇಕಲ್ವಾ, ಇವಳಿಗೂ ಟೆಸ್ಟು ಆ್ಯನ್ಯುವಲ್ ಥರ ಮಾಡ್ತಾರೆ ಪಾಪ ಇವಳಿಗೂ ಕೂಡ. ಇವಳ ಹೆಸರು ಮಿಂಚು ಅಂತ. ನೋಡ್ತಿರ್ಬೋದು, ಎಲ್ಲ ಓದ್ತಾ ಇದ್ದಾರೆ. ನಾನು ವೀಡಿಯೋ ಮಾಡ್ತಿದ್ರೆ ನನ್ನನ್ನೇ ನೋಡ್ತಿದ್ದಾರೆ ಪಾಪ, ಅರ್ಧಂಬರ್ಧ ನಿದ್ರೆ ಬೇರೆ. ಸೊ ಇವರಿಗೆಲ್ಲ ನಾನು ಹೇಳಿ ಕೊಟ್ಟು ನಾನು ಅದಾದಮೇಲೆ ಕೆಲಸಗಳು ಮುಗಿಸ್ಬೇಕು. ನನಗೆ ಆ್ಯನ್ಯುವಲ್ಲು ನೆನಪಾಗುತ್ತೆ, ನಾನು ಇಷ್ಟು ಓದ್ತಿದ್ವಾ ನಾವು, ಇಷ್ಟು ಓದಿದಿದ್ರೆ ನಾವು ಏನಾಗ್ತಾಯಿದ್ವಿ ಅಂತ ನನಗೆ ಯೋಚನೆ ಬರುತ್ತೆ. ಸೊ ಅದಾದಮೇಲೆ ಇವಳಿಗೆ ನಾನು ಹೇಳ್ತಾ ಹೇಳ್ತಾ ಸ್ಪೆಲ್ಲಿಂಗೆಲ್ಲ ಹೇಳ್ಕೊಡ್ಬೇಕು. ಆದರೂ ಚಿಕ್ಕ ಮಕ್ಳಿಗೆ ಕಲಿಸೋದಿದೆಯಲ್ಲ, ತುಂಬ ಕಷ್ಟ ನಿಜ. ಸ್ಕೂಲಲ್ಲಿ ಟೀಚರ್ಗಳು ಈಗೆಲ್ಲ ಅಷ್ಟು ಮಕ್ಳಿಗೆ ಕಲಿಸ್ತಾರೆ ಅನ್ನೋದೇ ನನಗೆ ಡೌಟು. ಬಟ್ ನಿಜವಾಗ್ಲೂ ಟೀಚರ್ ಕೆಲಸ ಸುಮ್ಮನೆ ಅಲ್ಲ, ಗ್ರೇಟ್, ಹ್ಯಾಟ್ಸ್ ಆಫ್. ಮತ್ತು ನಾನು ಕೂಡ ಅವರಿಗೆ ಬರೆದು ಚಿತ್ರ ಇದ್ದರೆ ಚಿತ್ರ ಎಲ್ಲನೂ ಬಿಟ್ಟು ಆಮೇಲೆ ನಾನು ಅವ್ರಿಗೆ ಕೊಡಬೇಕು. ಅವ್ರು ಆನ್ಸರ್ ಬರೀತಾರೆ ಅಷ್ಟೇ, ಇನ್ನು ಮಿಕ್ಕಿದ್ದೆಲ್ಲ ನಾನೇ ನೋಡ್ಕೊಂಡು ಬರೀಬೇಕು ಫ್ರೆಂಡ್ಸ್, ಕಷ್ಟ ಇದೆ.
ಮಕ್ಕಳೆಲ್ಲ ಹೋದರು, ಸೊ ಅವರಿಗೆಲ್ಲ ಹೇಳ್ಕೊಟ್ಟು ಮನೆ ಕಳಿಸಾಯಿತು. ಇವಾಗ ನಾನು ಮನೆ ಕೆಲಸ ಮಾಡಬೇಕು. ಬಿಸಿಲು ಬೇರೆ ಇಲ್ಲ. ಇಲ್ಲಿ ಮನೆಯಲ್ಲಿ ತಳ್ಳನ್ನ ಕಿತ್ಕೊಬಂದು ಹಾಕಿದ್ದಾರೆ. ತಳ್ಳಂತಂದರೆ ಗೊತ್ತಾ ನಿಮಗೆ? ತೋರಿಸ್ತೀನಿ ಇರಿ ಒಂದು ನಿಮಿಷ. ನೋಡಿ, ಒಣಾಕಬೇಕು, ಬಿಸಿಲು ಬೇರೆ ಇಲ್ಲ, ವೆದರ್ ನೋಡಿ ಈ ಥರ ಇದೆ. ಮನೆ ಹೊರಗಡೆ ಇದ್ದು ವೆದರು ಅರಳ್ತಾ ಇದೆ ಹೂವು ನೋಡಿ.
ಇಷ್ಟು ಕೆಲಸಗಳಿದೆ, ಬೇಜಾನು ಕೆಲಸ ಮಾಡಬೇಕು. ಮಾಡೋಣ, ಕೆಲಸ ಮಾಡಲೇಬೇಕಲ್ವ. ನಂದು 10 ಗಂಟೆ ಅಷ್ಟರಲ್ಲಿ ಕೆಲಸನೇ ಇರಲ್ಲ. ಕರೆಕ್ಟಾಗಿ 10 ಗಂಟೆ ಅಷ್ಟರಲ್ಲಿ ಕೆಲಸ ಎಲ್ಲ ಮುಗಿಸಿ ಒಂದೆರಡು ಅವರು ರೆಸ್ಟ್ ಮಾಡೋಣ ಅನ್ನೋಷ್ಟರಲ್ಲಿ. ಸೊ ಇದೆಲ್ಲ ಕಾಳು ಆ ಥರ ಎಲ್ಲ ಒಣಗೋದಿರುತ್ತೆ. ಬಿಸಿಲು ಬಂದಾಗ ಹಾಕಬೇಕು, ಬಿಸಿಲು ಹೋದಾಗ ಎತ್ಕೋಬೇಕು. ಓಕೆ, ಸಿಗೋಣ ಕೆಲಸ ಮಾಡ್ತಾ.
ಅವ್ರನ್ನ ಕಳಿಸಾದ್ಮೇಲೆ ನಾನು ಅಡುಗೆ ಕೆಲಸ ಮಾಡ್ಕೋತಾ ಇದ್ದೀನಿ. ಸೊ ಅವ್ರು 8 ಗಂಟೆಗೆ ಹೋಗ್ತಾರೆ. ಅವ್ರು 8 ಗಂಟೆಗೆ ಹೋದ್ಮೇಲೆ ನಾನು ಅಡುಗೆ, ತಿಂಡಿ ಈ ಕೆಲಸಗಳನ್ನ ನಾನು ನೋಡ್ಕೋಬೇಕು. ಅದಾದಮೇಲೆ ನಾನು ಪಾತ್ರೆ ಎಲ್ಲ ತೊಳೆದು ಅಡುಗೆ ಮನೆ ಎಲ್ಲನೂ ಕ್ಲೀನ್ ಮಾಡಿ, ನನಗೆ ತುಂಬಾ 8 ಗಂಟೆ ಮೇಲೆ ಕೆಲಸ ಮಾಡೋದು ಅಂತ ಅಂದರೆ ಲೇಟಾಗಿಬಿಡುತ್ತೆ. ತಿಂಡಿ ಮಾಡಿ ಪಾತ್ರೆ ಎಲ್ಲ ತೊಳೆದು, ಅದ್ರ ಮಧ್ಯದಲ್ಲಿ ನಮ್ಮ ಮನೇಲಿ ತಳ್ಳೆಲ್ಲ ಬಿಡಿಸ್ಕೊಬಂದ್ಬಿಟ್ಟಿದ್ರು. ನೋಡ್ತಿರ್ಬೋದು, ಸ್ವಲ್ಪ ಬಿಸಿಲು ಬರುತ್ತೆ, ಸ್ವಲ್ಪ ಹೊತ್ತು ನಾನು ಒಣಹಾಕಿದ ತಕ್ಷಣ ಮಳೆ ಮೋಡ ಬರುತ್ತೆ. ನನಗಂತೂ ಅದು ಸಾಕಾಗ್ಬಿಟ್ಟಿತ್ತು ಫ್ರೆಂಡ್ಸ್, ಹಾಕೋದು ಎತ್ತಾಕೋದು ಅವೆಲ್ಲನೂ ಕೂಡ. ಸೊ ನಮ್ಮನೆ ತಡ್ನಿ ಮಾತ್ರ ಹೆಸ್ರು ಕಾಳೆಲ್ಲ ಬೆಳೆದಿದ್ದಾರೆ, ಅದನ್ನು ಒಣಗಿಸಿ ಇವಾಗ ನಮ್ಗೆ ಎತ್ತಾಕೋದೇ ಒಂದು ದೊಡ್ಡ ಕಷ್ಟ ಫ್ರೆಂಡ್ಸ್. ಅದಾದಮೇಲೆ ಅದು ಒಣಹಾಕಿದ್ದು ಬಂದು ನಾನು ಮನೆ ಕಸ ಎಲ್ಲನೂ ಗುಡಿಸ್ಕೊಂಡು ಎಲ್ಲನೂ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಅದೆಲ್ಲ ತಳ್ಳೆಲ್ಲ ಆಚೆ ಹಾಕಿದ್ಮೇಲೆ ನಾನು ಮನೆ ಕಸ ಗುಡಿಸ್ಬೇಕು, ಯಾಕೆಂದರೆ ನಾವು ಅದನ್ನು ಹಾಲಲ್ಲೇ ಇಟ್ಬಿಟ್ಟಿರ್ತೀವಲ್ಲ. ಸೊ ಅದು ಒಣಾಕ್ದಾಗೆಲ್ಲ ಧೂಳೆಲ್ಲ ಬಂದಿರುತ್ತೆ, ಅದೆಲ್ಲನೂ ಹೊರ್ಗಡೆ ಹಾಕಿದ್ಮೇಲೆ ನಾನು ಮನೆ ಕೆಲಸ ಮಾಡ್ಕೋಬೇಕು. ಕಸ ಅಲ್ಲಿವರೆಗೂ ಕಸ ಗುಡ್ಸೋಕ್ಕೆ ಆಗಲ್ಲ ಫ್ರೆಂಡ್ಸ್. ಸೊ ಅದನ್ನೆಲ್ಲ ಎತ್ತು ಈಚೆ ಇಟ್ಟು, ಅವತ್ತು ಸ್ವಲ್ಪ ಬಿಸಿಲು ಬಂದಿತ್ತು ಅಂತ ಹೇಳ್ಬಿಟ್ಟು ಪುಣ್ಯಕ್ಕೆ ಅದನ್ನೆಲ್ಲ ಆಚೆ ಇಟ್ಟಿದ್ದೆ. ಅಲ್ಲಿವರೆಗೂ ಮಳೆ ಏನು ಬರಲಿಲ್ಲ. ಬಟ್ ಹಾಕಿದ್ಮೇಲಂತೂ ಅದನ್ನಂತೂ ನಾನು ಕಾಯ್ಕೊಂಡೇ ಕೂತಿದ್ದೀನಿ. ನನ್ನ ಮುಖನೂ ತೊಳೆದಿಲ್ಲ, ಊಟನೂ ಮಾಡಿಲ್ಲ. ಅದನ್ನು ಕಾಯ್ಕೊಂಡು ಕೂತ್ಕೊಳ್ಳೋದೇ ನಂಗೊಂದು ಕೆಲಸ ಆಗೋಯ್ತು ಫ್ರೆಂಡ್ಸ್. ಅವತ್ತೆಲ್ಲ ಮಳೆ ಬರುತ್ತಾ ಮಳೆ ಬರುತ್ತಾ ಅಂತ ಮೋಡನೇ ನೋಡ್ಕೊಂಡು ಕೂತ್ಕೋತಾ ಇದ್ದೆ. ಅದಂತೂ ಕಾಮಿಡಿ ನನಗೆ. ನಮ್ಮ ಅಜ್ಜಿ ಅದನ್ನೇ ರೇಗಿಸ್ತಾರೆ, ಬರೀ ಮೋಡನೇ ನೋಡ್ತಿರು ಅಂತ ಹೇಳ್ಬಿಟ್ಟು. ನೋಡಿ, ತೊಟ್ಟಿ ಮನೆ, ಮಳೆ ಬಂದರೆ ಸುತ್ತ ಆರುತ್ತೆ ಅಂತ ಈ ಥರ ಕಟ್ಟಿದ್ದಾರೆ. ಆದರೂ ತೊಟ್ಟಿ ಮನೆ ಇದ್ದರೆ ಏನೋ ಒಂಥರ ಚೆಂದ, ತುಂಬ ಖುಷಿಯಾಗುತ್ತೆ ಫ್ರೆಂಡ್ಸ್. ಅದು ಹೂವು ಅರಳಿತ್ತು, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಸೊ ಅದಕ್ಕೆ ಒಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಿದ್ದೆ. ಸೊ ಅದೆಲ್ಲ ಆದಮೇಲೆ ನಾನು ತಳ್ಳ ಎತ್ತಾಕ್ಬಿಟ್ಟು ಊಟ ಮಾಡಿಕೊಂಡು ಇಲ್ಲಿ ಹೂ ಕುಯ್ಕೊಂಬಂದು ಹಾಕಿದ್ರು ಇವರು. ಪಕ್ಕದ ಮನೆಯವ್ರದ್ದು ಇದು ಹೂವು, ಸೇವಂತಿಗೆ ಹೂವು ಬೆಳೆದಿದ್ರು. ಅದನ್ನು ಬಿಳಿ ಹೂವನ್ನು ಆಯ್ದು ಇಡಬೇಕು, ಅದು ಬೇರೆ ಇದು ಬೇರೆ ತೂಕ ಮಾಡ್ತಾರೆ. ಸೊ ಅದನ್ನೆಲ್ಲ ನಾವು ಮಾಡ್ತಾಯಿದ್ವಿ. ಅದು ಅಲ್ದಿರ ಅವತ್ತು ಈ ಹಳದಿ ಕಲರ್ ಹೂವನ್ನು ಕೂಡ ಆಯ್ಬೇಕಿತ್ತು ಸ್ವಲ್ಪ. ಸಂಜೆ ಮಕ್ಕಳು ಟ್ಯೂಷನಿಗೆ ಬಂದರು. ಸೊ ಇದಾದಮೇಲೆ 8 ಗಂಟೆಗೆ ಕಳಿಸಿ ಊಟ ಮಾಡಿ ಮಲ್ಕೊಂಡಿದ್ದೆ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಅನಿಸಿಕೆನ ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇವತ್ತಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching.